ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಕಟ್ಟಿತೂಗಾಂವ್ ಗ್ರಾಮದ ಸಚಿನ್ ಪಾಂಚಾಳ್ ಆತ್ಮಹತ್ಯೆಯ ಪ್ರಕರಣದ ಹಿನ್ನೆಲೆಯಲ್ಲಿ ಸಿಐಡಿ ಪೊಲೀಸ್ ಬೀದರ್ಗೆ ಆಗಮಿಸಿದೆ. ಸಿಐಡಿ ಅಧಿಕಾರಿ ಸುಲೇಮಾನ್ ಅವರು ರೈಲ್ವೆ ಎಸ್ಪಿ ಅವರನ್ನು ಭೇಟಿ ಮಾಡಿದರು. ರೈಲ್ವೆ ಇಲಾಖೆಯ ಬೀದರ್ನ ಠಾಣೆಗೆ ಭೇಟಿ ನೀಡಿ ಪರಿಶೀಲಿಸಿದರು.
ಏನು ಭಾರಿ ಕುತೂಹಲ ಮೂಡಿಸಿರುವಂಥದ್ದು. ಹೀಗಾಗಿ ಒಂದು ರೈಲ್ವೆ ಪೊಲೀಸ್ ಈಗ ಏನು ಸಿ I D ಎಲ್ಲ ಹೀಗಾಗಿ ನೋಡಬಹುದು ಸಿ I D ಪೊಲೀಸಿಂದ ಅಂದ್ರೆ ರೈಲ್ವೆ
ಅವರು Bidar ರೈಲ್ವೆ ಹಳಿಯ ಬಳಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಂತಹ ಸ್ಥಳವನ್ನು ಮಹಜರು ಮಾಡಿರುವರು.
ಸರ್ಕಾರ ಸಿ I D ಒಂದು ತನಿಖೆಗೆ ಈಗಾಗಲೇ ಈಗಾಗಲೇ ಇವತ್ತು ಬೀದರ್ಗೆ ಬಂದಂತಹ ಸಿ I D ಈಗಾಗಲೇ ಎಲ್ಲ ಕಡೆ ಪರಿಶೀಲನೆ ಮತ್ತು ಮಾತುಗಳು ಮಾಡ್ತಾರೆ.
ಬೀದರ್ನ ಗಾಂಧಿಗಂಜ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಂತಹ ಈ ಘಟನೆ ಕಟ್ಟಿತೂಗಾಂವ್ ಗ್ರಾಮದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಧನ್ನೂರು ಪೊಲೀಸ್ ಠಾಣೆ, ಈ ಎರಡು ಠಾಣೆಗಳ ಬಗ್ಗೆ ಕುರಿತು ಸಚಿನ್ನ ಸಹೋದರಿ ಸುರೇಖಾ ಮಾಡಿರುವ ಆರೋಪದ ಹಿನ್ನೆಲೆಯಲ್ಲಿ ಈಗಾಗಲೇ ಇಬ್ಬರು ಹೆಡ್ ಕಾನ್ಸ್ಟೇಬಲ್ರನ್ನು ಸಸ್ಪೆಂಡ್ ಮಾಡಿ ಆದೇಶ ಹೊರಡಿಸಲಾಗಿದೆ.
ಈಗಾಗಲೇ ಬಹಿರಂಗವಾಗಿ
ಇನ್ನು ಸಿಐಡಿ ಪೊಲೀಸರು ಅಧಿಕಾರಿ ಸುಲೇಮಾನ್ ಅವರ ನೇತೃತ್ವದಲ್ಲಿ ರೈಲ್ವೆ ಹಳಿ ಮೇಲೆ ಮಹಜರು ನಡೆಸಿತು. ಆ ಸ್ಥಳದಲ್ಲಿ ಮಹಜರು ನಡೆಸಿದ ಸಿಐಡಿ ಪೊಲೀಸ್ ಅಧಿಕಾರಿಗಳು ಮತ್ತು ಬೀದರ್ ರೈಲ್ವೆ ಪೊಲೀಸರು ಸ್ಥಳದಲ್ಲಿ ಉಪಸ್ಥಿತರಿದ್ದು ಅಲ್ಲಿ ಮಹಜರು ನಡೆಸುವಂತಹ ಪ್ರಕ್ರಿಯೆಯಲ್ಲಿ ತೊಡಗಿದರು. ಅಲ್ಲಿಂದ ಸಿಐಡಿ ಪೊಲೀಸರು ಬೀದರ್ನ ಎಸ್ ಪಿ ಕಚೇರಿಗೆ ಭೇಟಿ ನೀಡಿ ಜಿಲ್ಲಾ ಎಸ್ ಪಿ ಅವರಿಗೆ ಭೇಟಿ ಮಾಡಿರುವರು, ಅಲ್ಲಿ ಅಧಿಕಾರಿಗಳಿಗೆ ಭೇಟಿ ಮಾಡಿರುವರು. ನಂತರ ಸಿಐಡಿ ಪೊಲೀಸ್ ತಂಡವು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಕಟ್ಟಿತೂಗಾಂವ್ ಗ್ರಾಮದ ಆತ್ಮಹತ್ಯೆ ಮಾಡಿಕೊಂಡಿರುವ ಸಚಿನ್ ಪಾಂಚಾಳ್ ಅವರ ಮನೆಗೆ ಭೇಟಿ ನೀಡಿ ಪತ್ರಕರ್ತರನ್ನ ಹೊರಗಿರುವಂತೆ ತಿಳಿಸಿ ಆ ಮನೆಯಲ್ಲಿ ಸಿಐಡಿ ಅಧಿಕಾರಿಗಳ ತಂಡ, ಸಿಬ್ಬಂದಿಗಳ ತಂಡ ಸುಮಾರು ಹೊತ್ತು
ಒಂದೊಂದು ಮಾಸ್ಕು ಬಿದ್ದು ಒಂದೊಂದು ಮಾಸ್ಕು ಬಿದ್ದಿರೋದು ಅಲ್ಲಿ
ಅಲ್ಲಿ ಅವರ ಜೊತೆ ಮಾತುಕತೆ ನಡೆಸಿರುವರು, ಸಂಬಂಧಿತ ವಿಷಯವನ್ನ ಕಲೆ ಹಾಕಿರುವರು.
ಮಾಸ್ಕ್ ಎಲ್ಲಿ ಅದನ್ನೇ ಹಾಕೊಂಡು ಮಾಸ್ಕ್.
ಈ ಮಧ್ಯೆ ಬಿಜೆಪಿ ಅನೇಕ ಶಾಸಕರೊಳಗೊಂಡ ಕಾರ್ಯಕರ್ತರುಗಳು ಈಗಾಗಲೇ ಸಿಬಿಐ ತನಿಖೆ ನಡೆಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಇನ್ನೊಂದೆಡೆ ಇತ್ತ ಸಿಐಡಿ ತನಿಖಾ ತಂಡ ಪತ್ತೆ ಕಾರ್ಯ ಚುರುಕುಗೊಳಿಸಿದೆ, ತನಿಖಾ ಕಾರ್ಯ ಚುರುಕುಗೊಳಿಸಿದೆ.
ಏಯ್ ಏ ಲಾಂಗ್ ಶಾಟ್ ಲಾಂಗ್ ಶಾಟ್.
ಭಾಲ್ಕಿ ತಾಲೂಕಿನ ಕಟ್ಟಿತೂಗಾಂವ್ ಗ್ರಾಮದ ಸಚಿನ್ ಪಾಂಚಾಳ್ ಅವರ ಮನೆಗೆ ಭೇಟಿ ನೀಡಿ ಸುಮಾರು ಹೊತ್ತು ಚರ್ಚಿಸಿ ಮಾಹಿತಿ ಕಲೆ ಹಾಕಿದೆ.
ಹಿಂದ್ ಬರ್ರಿ, ಹಿಂದ್ ಬರ್ರಿ ಎಲ್ಲಾರು.
ಮುಂದಿನ ನಡೆ ಸಚಿವ ಪ್ರಿಯಾಂಕ ಖರ್ಗೆ ಅವರ ಆಪ್ತ
ಸಚಿನ್ ಮನೆಗೆ ಆಗಮಿಸಿದ್ದಾರೆ. ಅವ್ರ ಮನೆಗೆ ಏನಾದ್ರು ಹೋಗ್ತಾ ಇದ್ದಾರೆ.
ಸಾಥ್ ಕೊಟ್ಟಿದ್ದಾರೆ ರೈಲ್ವೆ ಪೊಲೀಸರೊಂದಿಗೆ.
ಅವರ ಕುರಿತು ಇತರೆ ಆರೋಪಿತರ ಆರೋಪಗಳ ಬಗ್ಗೆ ಸಿ I D ತಂಡ ಮಾಹಿತಿಯನ್ನು ಕಲೆ ಹಾಕುತ್ತಿದೆ. ಅಲ್ಲದೇ ಈ ನಿಟ್ಟಿನಲ್ಲಿ ಅನೇಕ ವ್ಯಕ್ತಿಗಳು ಈ ಬಗ್ಗೆ ತನಿಖೆ ಮಾಡುತ್ತಿರುವ ಬಗ್ಗೆ ಈಗ ತಿಳಿಸಿದ್ದಾರೆ. ಕುಟುಂಬದವರು ಕೂಡ ತನಿಖೆಗೆ ಚುರುಕುಗೊಳಿಸಿ ಸಿ ಬಿ I ತನಿಖೆ ನಡೆಸಬೇಕೆಂದು ಒತ್ತಾಯಿಸಿದ್ದಾರೆ. ಇದೇ ತರಹ ಇನ್ನು ವಿಶೇಷವಾದಂತಹ ಮಾಹಿತಿ ಹೊರಬರುತ್ತಿದೆ. ಕಾದು ನೋಡಬೇಕಾಗಿದ್ದು ಮುಂದಿನ ತನಿಖೆ ನಂತರ ಏನು ಅಂತಕ್ಕಂಥ ಮಾಹಿತಿ ತಿಳಿಯಲಿದೆ. ರಾಜು ಕಪ್ನೂರ್ ಮತ್ತು ಇತರರ ಬಗ್ಗೆಯೂ ಸಹ C I D D Y S P Suleman ಅವರು ಮತ್ತು ತಂಡ ಈ ಕುರಿತು ಮಾಹಿತಿಯನ್ನು ಪಡೆಯುತ್ತಿದೆ.
ಕುಟುಂಬಸ್ಥರೊಂದಿಗೆ ಏನ್ ಚರ್ಚೆ ಮಾಡ್ತಾ ಇದ್ದಾರೆ, ಏನ್ ಅಂದ್ರೆ ಆರೋಪ shooting ಮಾಡಕ್ ಹೊರಗಡೆ ಖರೀದಿಸುವ ಮೂಲಕ ಏನಂತಂದ್ರೆ ಒಳಗಡೆ
ಹೀಗಾಗಿ ಇತ್ತೀಚೆಗೆ ಈ ಪ್ರಕರಣ ಹೊಸ ರೂಪ ಪಡೆದ ಹೇಳಿಕೆ.
भैया, कृष्णा भाई, थोड़ा एक मिनट, एक मिनट भैया।
ಸಿ I D ಅಧಿಕಾರಿಗಳು ಬಂದೆಲ್ಲ ತನಿಖೆ ಮಾಡಿದ್ರು, ಏನೆಲ್ಲ ಇದು ಹೇಳಿ.
ಅದೇ ರೀ, ಫಸ್ಟ್ ಡೇ ಹಿಡ್ಕೊಂಡು ತಮ್ಮ ಮಿಸ್ಸಿಂಗ್ ಹಾಕಿ ಹಿಡಿದು ಏನೇನು ಇನ್ಸಿಡೆಂಟ್ ಆಗ್ಯದ, ಸೇಮ್ ರೈಲ್ವೆದಾಗ ಏನು ಸ್ಟೇಟ್ಮೆಂಟ್ ತೊಗೊಂಡಿರಲ್ರಿ, ಸೇಮ್ ಸ್ಟೇಟ್ಮೆಂಟ್ ತೊಗೊಂಡಾರ್ರಿ. ಇವಾಗಿನ ತನಕ ಏನೇನು ಆಗ್ಯದ, ರೈಲ್ವೆ ಟ್ರ್ಯಾಕ್ ಮೇಲೆ ಏನೇನು ಆಗಿತ್ತು, ಹೆಂಗಾಗಿತ್ತು, ಪೊಲೀಸರು ಯಾವ ಥರ ನಮಗೆಲ್ಲ ಇದು ಮಾಡಿದ್ರು, ನಿರ್ಲಕ್ಷ್ಯ ಮಾಡಿದ್ರು, ಇದ್ರ ಬಗ್ಗೆ ಎಲ್ಲ ಬರ್ಕೊಂಡ್ರು ಅಷ್ಟೇ ರೀ. ಬರ್ಕೊಂಡು ವಿಡಿಯೋ ಅದು ಮಾಡ್ಕೊಂಡು ಬಿಟ್ಟರು. ಭರವಸೆ ಕೊಟ್ಟಾರ್ರಿ, ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ನಡೀರಿ ಅಂತ ಹೇಳ್ಯಾರ ಅಷ್ಟೇ.
ಡೆತ್ ನೋಟ್ ಬಗ್ಗೆ ಎಲ್ಲ ಕೇಳಿ.
ಹಾಂ, ಡೆತ್ ನೋಟ್ ಬಗ್ಗೆ ಎಲ್ಲ ಹೇಳ್ಯಾರ ರೀ. ಅದ್ರ ಬಗ್ಗೆ ನಾವು ತನಿಖೆ ಮಾಡ್ಲತ್ತೀವಮ್ಮ, ಅದು ಎಲ್ಲ ನಿಮಗೆ ಹೇಳೋಕ್ಕಾಗಲ್ಲ, ಮಾಡ್ಲತ್ತೀವಿ ಅಂತ ಹೇಳ್ಯಾರ ಅಷ್ಟೇ.
ಈಗ ಆರೋಪಿಗಳನ್ನ ನೀವು ಆರೋಪಿಗಳನ್ನ ಇನ್ನೂ ಈ ಒಂಬತ್ತು ದಿನ ಆದರೂ ಅರೆಸ್ಟ್ ಮಾಡಿಲ್ಲ, ಅವ್ರನ್ನ ಯಾಕೆ ವಿಚಾರಣೆ ಮಾಡಿಲ್ಲ? ಬರೀ ನಮ್ಮನ್ನೇ ವಿಚಾರಣೆ ಮಾಡ್ತಿದ್ದಾರೆ.
ಕೇಳಿ ಸರ್, ಅದು ಕ್ವಶನ್ನು ಕೇಳಿ. ಹಂಗೆ ಅಲ್ಲತ್ತೀರಮ್ಮ, ನಮ್ಮ ನಮ್ಮ ಪ್ರೊಸೀಜರ್ ನಾವು ಹಿಂದಿನ ಮಾಡ್ಕೋತ ನಡ್ದೀವಿ, ನಿಮಗದು ಗೊತ್ತಾಗಂಗಿಲ್ಲ ಅಂತಂದು.
ಅವರು ಬೀದರ್ಗೆ ಬಂದು ಕಪ್ನೂರು ಧಮಕಿ ಹಾಕಿದೆಲ್ಲ ಹೇಳಿದ್ರು ಮೇಡಮ್.
ಹಾಂ, ಎಲ್ಲ ಹೇಳಿ ಸರ್.
ಹಾಂ,
ಸ್ಟೇಟ್ಮೆಂಟ್ದಾಗ ಮೊದಲು ಏನು ರೈಲ್ವೆದಾಗ ಹೇಳಿ ನೋಡಿರಿ, ಸೇಮ್ ಆ್ಯಸ್ it is ಇಲ್ಲೂ ಸೇಮ್ ಕೊಟ್ಟು
ಈ ಭರ ನಂಬಿಕೆ ಇದೆಯಾ, ಭರವಸೆ ಇದೆ ನಿಮಗೆ ಸಿ I D ಮೇಲೆ? ಏನು ಹೇಳಿ
ಸರ್. ಅದನ್ನು ಮಾತಾಡೀವಿ ಸರ್. ನಂಬಿಕೆ ನಮಗೆ ಯಾರ ಮೇಲೆ ಭೀ ಉಳ್ದಿಲ್ಲ ಅಂದ್ರೆ ಅವ್ರು ಅಂದ್ರು ನಂಬಿಕೆ ಇಟ್ಕೊಂಡ್ರೆ ಅಂದರೆ ನಿಮಗೆ ರಿಸಲ್ಟ್ ಸಿಗುವ ಸಾಧ್ಯತೆ ಅದ ಅಂತ ಹೇಳ್ಯಾರ್ರಿ. ನನ್ ಮತ್ತೂ ಕಾಯ್ತೀವಿ ಸರ್ ಏನದ ಅಂತ. ಸಿಗಲಿಲ್ಲ ಅಂದ್ರೆ ಮೊದಲೇ ಹೇಳಿ ಸರ್, ಸಿಗಲಿಲ್ಲ ಅಂದ್ರೆ ಮುಂದಕ್ಕೆ ಹೋಗೋದು ಗ್ಯಾರಂಟಿ.
ಯಾವುದು ಮೇಡಮ್?
ಸಿ ಬಿ I ತನಿಖೆಗೆ ಹೋಗ್ತೀವಿ ಸರ್. ಇಲ್ಲಿ ನಮ್ಮ ತಮಗೆ ನ್ಯಾಯ ಸಿಗಲಿಲ್ಲ ಅಂದ್ರೆ ಮುಂದೆ ಸಿ ಬಿ I ತನಿಖೆಗೆ ಹೋಗ್ತೀವಿ
ಈಗ ಈಗ ವಿಚಾರಣೆ ಐತಲ್ಲ
ಇದು
ಅಂದ್ರೆ ಮತ್ತೆ ಯಾವಾಗ ಬರ್ತೀನಿ ವಾಪಸ್ಸು, ಮತ್ತೆ ಬರ್ತೀವಿ
ಮೇಡಮ್,
ಸರ್.
ಅಂದ.
ಇನ್ನೂ ವರ್ಕ್ ಇದೆ ಅಂತ ಹೇಳಿದ್ರು ಸರ್. ಸ್ವಲ್ಪ ನಮ್ಮ ರಿಚುವಲ್ಸ್ ಅವ ರೀ ಸರ್, ಇನ್ನೂ ಪೂಜಾ ಅದು ಅದ ರೀ, ಅದಕ್ಕೆ ನಾಳೆ ಬರ್ತೀನಿ ಅಂತಂದು.
ಹಾಂ,
ಈಗ ವಿಚಾರಣೆ ಐತಲ್ಲ ಮೇಡಮ್, ನಿಮ್ಗೆ ಏನು ಒಂದು ಭರವಸೆ ಮೂಡುತ್ತಲ್ಲ ಏನಾದ್ರು ಏನಾದ್ರು ಹೆಂಗೆ?
ಎಷ್ಟು ಗಂಟೆ ಬರ್ತೀನಿ?
ಭರವಸೆ ಅಂತಂದ್ರೆ ಭರವಸೆ ಅಂತ ಯಾವತ್ತು ಅವ್ರು ಪೊಲೀಸರು ಕಂಪ್ಲೇಂಟ್ ತೊಗೊಳಿಲ್ಲ ನೋಡ್ರಿ, ಯಾವತ್ತೇ ನಮಗೆ ಕಾನೂನು ಮೇಲಿನ ಭರವಸೆ ಹೋಗ್ಬಿಟ್ಟು sir.
C I D C I D madam.
C I D ಮೇಲೆ ಅದೇ ರೀ, ಕಾನೂನು ಅಂದಮೇಲೆ ಎಲ್ಲದ್ರ ಮೇಲೆ ಏನು ಅವ್ರು ನಮಗೆ ನ್ಯಾಯ ಕೊಡಿಸ್ತಾರಿಲ್ಲ ಅನ್ನೋ ಪ್ರಶ್ನೆ ಇನ್ನೂ ಕಾಡ್ಲತ್ತದ ಸರ್. ನೋಡೋಣ ಸರ್, ಏನು ಕೊಡ್ತಾರ ಅಂತ, ನ್ಯಾಯ ಕೊಡಿಸ್ತಾರ ಇಲ್ಲ ಅಂತ ನೋಡೋಣ ಸರ್.
ಇನ್ನು ನಾಳೆಗೆ ಎಷ್ಟೊತ್ತಿಗೆ ಬರ್ತೀನಿ ಅಂತ?
ಮೇ ಬಿ ನಾವು ಹತ್ತು ಗಂಟೆ ಅಬು ಬರ್ತೀವಿ ಅಂತ ಹೇಳಿವಿ, ಅವ್ರು ನಾವು ಫೋನ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ಯಾರ
ಮೇಡಮ್, ಮೇಲಧಿಕಾರಿಗಳಿಗೆ ಏನಾರ ಮಾತಾಡ್ಸರ್ ಫೋನ್ ಏನಾದ್ರು ಭರವಸೆ ಬಗ್ಗೆ, ಹಿಂಗೆ ನ್ಯಾಯ ಕೊಟ್ಟೆ ಕೊಡ್ತೀವಿ ನಿಮ್ಗೆ, ವರಿ ಮಾಡಬೇಡ, ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳಿ.
ಇಲ್ಲ ಸರ್, ಹಾಗೇನೂ ಇಲ್ಲ. ಅವ್ರದವ್ರ ಕನ್ವರ್ಸೇಷನ್ ನಡೆದಿತ್ತು ಸರ್, ಏನೇನು ವರ್ಕ್ ನಡೆದದ ಅಂತ ಅಷ್ಟೇ ಸ್ಪೀಕರ್ ಇಟ್ಟು ಮಾತಾಡ್ಕೊಂಡ್ರು ಸರ್.
ಹ್ಞೂ.
ಐದು ನಿಮಿಷ
ಮೇಡಮ್, ನೀವು ಪೋಸ್ಟ್ ಮಾರ್ಟಮ್ ಕುರಿತ ಮಾಹಿತಿ ಕೊಟ್ಟಿಲ್ಲ ಮತ್ತು ವಸ್ತುಗಳ ಕುರಿತ ಅದೆಲ್ಲ ಪ್ರಸ್ತಾಪ ಮಾಡಿದ್ರು.
ಹಾಂ ಸರ್, ಅದೇ ಕೇಳಿದೀವ್ರಿ ಸರ್. ಹಂಗೆ ಆಗಲ್ಲಮ್ಮ, ಫಸ್ಟ್ ನಾವು ಇದಕ್ಕೆ ಕಳಿಸ್ಬೇಕು ಅಂತಂದ್ರು ರೀ. ಆನಂತರ ಪ್ರಶ್ನೆ ಹಾಕೀನಿ ಸರ್, ಯಾಕ್ರಿ ಫ್ಯಾಮ್ಲಿದವ್ರಿಗೆ ಏನು ತೋರಿಸ್ಬಾರ್ದು ಕೊಡಬಾರ್ದು ಅಂತ ಏನಾರ ರೂಲ್ಸ್ ಅದ ಏನಂತ ಕೇಳ್ದೆ. ಇಲ್ಲಮ್ಮ, ಹಾಗೇನಿಲ್ಲ, ಕೊಡಿಸ್ಬೋದು ತೋರಿಸ್ಬೋದು, ಆದ್ರೆ ಇದು ಕೋರ್ಟಿಗೆ ಹೋಗ್ಬೇಕಾಗ್ತದೆ ಅಂತಂದ್ರು ಅಷ್ಟೇ.
ಈ death note F S L ಇದು ವರದಿ ಇದಾಗಿದೆ ಅಂತ ಮೇಡಮ್?
ಹಾಂ, ಆಗ್ಯದಂತೆ. ಇವ್ರೇನು ಹೇಳಿಲ್ಲ ಸರ್, ನಾವು ಕ್ವಶನ್ ಕೇಳಲಿಲ್ಲ. ಆ್ಯಕ್ಚುಲಿ ಮ್ಯಾಚ್ ಆದಾಗೆ ಬಂದಿರ್ತಾರೆ ಅಷ್ಟೇ ಅಂತ ತಿಳ್ಕೊಂಡ್ವಿ ಸರ್.
ಈಗ ಬಿಜೆಪಿ ಅವರು
ಅಂದ್ರೆ ಡೈರಿ ಗಿರಿ ಎಲ್ಲ ಓದಿದ್ರು ಅಂತ ಪ್ರಸ್ತಾಪ ಮಾಡಿದ್ರು ಮೇಡಮ್ ಲಾಸ್ಟ್ ಟೈಮ್.
ಏನು ರೀ?
ಕಲಬುರಗಿಯಾಗ ಇರ್ತಕ್ಕಂಥ ಆಫೀಸ್ನಾಗ ಇರ್ತಕ್ಕಂಥ ಡೈಲಿ ಡೈರಿ ಎಲ್ಲ ಓದಿರ, ಸಾಕ್ಷಿ ನಾಶ ಮಾಡೋದು ಎಲ್ಲ ತೊಗೊಂಡು ಹೋಗಿದಾರ ಅಂತ ಹೇಳಿದ್ರಿ.
ಲ್ಯಾಪ್ಟಾಪ್ ಮೊಬೈಲ್ ಒಯ್ದಾರಲ್ಲ.
ಹಾಂ ರೀ ಸರ್, ಅದೇ ಲ್ಯಾಪ್ಟಾಪ್ ಇದ್ದೇವೆ ಅಂತ ಹೇಳಿ ಸರ್, ಇಮೇಲ್ I D ಒಂದು
ಅದು ಎಲ್ಲ
ಐಫೋನ್
ಇನ್ಸ್ಟಾಗ್ರಾಮ್ I ಡಿಸ್ ಎಲ್ಲ ತೊಗೊಂಡಿದ್ದಾರೆ ಸರ್.
ಹೌದು.
ಈಗ ನಾಳೆ ಬಿ ಜೆ ಪಿ ನಿಮ್ಮ ಪರವಾಗಿ ಹೋರಾಟ ಮಾಡ್ತಾ ಇದೆ ನಾಳೆ.
ಹಾಂ ಸರ್.
ಬಿ ಜೆ ಪಿ ವಿರುದ್ಧ ಏನಂತಂದ್ರೆ ಕೆಲವೊಂದಿಷ್ಟು ಸಂಘಟನೆಗಳು ಹೋರಾಟ ಮಾಡಕ್ ಮುಂದಾಗಿದಾವೆ, ಏನು ಹೇಳ್ತೀರಿ?
ಸರ್, ಅದ್ರ ಬಗ್ಗೆ ಇಲ್ಲಿ ಮಾತಾಡಂಗೆ ನಾವಿಲ್ರಿ. ಯಾರ್ದವ್ರ ಹೋರಾಟ ಅವ್ರವ್ರು ಮಾಡ್ಲತ್ತಾರ ಸರ್, ಅದಕ್ಕಿಲ್ಲ. ನಮಗೆ ನ್ಯಾಯಕ್ಕೋಸ್ಕರ ಹೋರಾಡ್ಲತ್ತವ್ರಿಗೆ ಅವ್ರಿಗೆ ಧನ್ಯವಾದ ಹೇಳ್ತೀನಿ ಸರ್. ಅದೇ ಏನಂತ ಇಲ್ಲೆಲ್ಲ ಏನಾಗ್ಲತ್ತದ ಅಂದ್ರೆ ನಮಗೆ ನ್ಯಾಯಕ್ಕೋಸ್ಕರ ನಾವು ಓಡಾಡ್ಲತ್ತೀವಿ, ಎಲ್ಲ ಬೇರೆನೇ ಆಗ್ಲತ್ತದ ಅನ್ಸ್ಲತ್ತದ ಸರ್.
ಅಂದ್ರೆ ಏನು ಒಟ್ಟು ನಿಮ್ಗೆ ರಾಜಕೀಯ ಬೇಡ, ನ್ಯಾಯ ಬೇಕಂತೀರಿ ಮೇಡಮ್?
ಯಾಕೆ ಹಿಂಗೆ ಬೇರೆ ಆಗ್ಲತ್ತ ಮೇಡಮ್? ಯಾಕೆ ಬೇರೆ ಆಗ್ಲತ್ತ? ಯಾಕೆ ಚೇಂಜ್ ಆಗ್ಲತ್ತ ತಿರುವು? ಏನಿದೆ?
ಸರ್, ಅದು ಗೊತ್ತಿಲ್ಲ, ಆಗ್ ಅದೇ ಗೊತ್ತಾಗ್ಲತ್ತಿಲ್ಲಲ್ರಿ.
ಯಾರಿದಾರ
ಅಂದ್ರೆ ಸಾರ್ವಜನಿಕರಿಗೆ ನ್ಯಾಯ ಸಿಗ್ಲಕ್ಕ ಇಷ್ಟೊಂದು ಲೇಟ್ ಅದ ಅಂತ ಅಷ್ಟೇ ಪ್ರಶ್ನೆ ಸರ್. ಇದು ಯಾಕೆ
ಅಂದ್ರೆ ಸರ್ಕಾರ ಜನರ ಪರವಾಗಿ ಇಲ್ಲ ಸರ್ಕಾರ ಇಲ್ಲಿ ಇದ್ದಂಥ ಜನ ಸರ್ಕಾರ.
ಈಗ ಇದು ಈ ಈ ಥರ ರಿಸಲ್ಟ್ ಕೊಡ್ಲತ್ತಂದ್ರೆ ಅದೇ ಆಗ್ತದೆ ರೀ. ಎಲ್ಲರಿಗೆ ಮಾರ್ಗದರ್ಶನ ಇದೇ ಆಗ್ತದೆ. ಒಂಬತ್ತು ದಿನ ತನಕ ಸರ್ಕಾರ ಏನೂ ಮಾಡಲಿಲ್ಲ ಅಂತಂದ್ರೆ ಅದು ಸರ್ಕಾರ ಯಾವ ರೀತಿ ನಡ್ಸ್ಕೊಂಡು ಹೋಗ್ತದಂತ ಅಷ್ಟು ಗೊತ್ತಾಗ್ತದೆ
ಅಲ್ಲ ಮೇಡಮ್, ಈಗ ಪ್ರೊಟೆಸ್ಟ್ ಮಾಡ್ತಾರಲ್ಲ, ರಾಜಕೀಯ ಸ್ವರೂಪ ಪಡ್ತಾ ಇದೆ, ಪಡೆದುಕೋತಾ ಇದೆ ಮೇಡಮ್.
ಸರ್. ರಾಜಕೀಯ ಅಂತ ಇಲ್ಲಿ ಮಾತಾಡಂಗಿಲ್ಲ ಸರ್ ನಾವು.
ಹ್ಞೂ ಹ್ಞೂ ಬಿ ಜೆ
ರಾಜಕೀಯನ ಬೇಡ ಬೇಡ ರೀ ಸರ್ ನಮಗೆ. ನಮಗೆ ಬರೀ ನಮ್ಮ ತಮ್ಮನ ನ್ಯಾಯ ಬೇಕಷ್ಟೇ ಸರ್. ಅದ್ರ ಬಗ್ಗೆನೇ ಹೋರಾಟ
ಅಲ್ಲ, ಬಿ ಜೆ ಪಿದವರು ಪ್ರಿಯಾಂಕಾ ಮನೆಗೆ ಮುತ್ತಿಗೆ ಹಾಕ್ತಿದಾರೆ, ಅದ್ರ ಅಂತ ಏನಂತೀರಿ ಅದಕ್ಕೆ?
ಸರ್. ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ನಿಮಗೂ ನಿಮಗೆ ಮಾತ್ರ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿ ಹೋಗ್ಯಾರ ಅಷ್ಟೇ sir.
Okay okay madam, okay okay ಆಗುತ್ತೆ.
Thank you sir.
Okay.
ಯಾವುದೇ ನೈತಿಕ ಒಂದು ಅಧಿಕಾರ ಇಲ್ಲ. ಅವರು ಇವತ್ತು ಬರೀ ರಾಜಕೀಯ ಪ್ರೇರಿತವಾದಂಥ ಒಂದು ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದಾರೆ. ಈಗಾಗಲೇ ಸರ್ಕಾರ ಭಾಳ ಸ್ಪಷ್ಟವಾಗಿ ಹೇಳಿದೆ, ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದರಲ್ಲಿ ಯಾವುದೇ ರೀತಿಯ ಪಾತ್ರ ಪ್ರಿಯಾಂಕ್ ಖರ್ಗೆ ಅವ್ರದ್ದು ಇಲ್ಲ. ಇವತ್ತು ಸಿ ಒ ಡಿ ತನಿಖೆ ಮಾಡ್ತಾ ಇದೆ, ಸ್ವತಂತ್ರ ತನಿಖೆ ನಡೀತಾ ಇದೆ. ತನಿಖಾ ವರದಿ ಬರೋವರೆಗೂ ಅವರಿಗೆ ತಾಳ್ಮೆ ಇಲ್ಲ, ಪ್ರತಿಯೊಂದರಲ್ಲೂ ರಾಜಕೀಯ ತರ್ತಾ ಇದ್ದಾರೆ. ಇವತ್ತು ಬಿ ಜೆ ಪಿಯವರು ಯಾವ ರೀತಿ ಇದ್ದಾರೆ ಅಂದರೆ, ಅಪರಾಧ ಮಾಡೋರು ಅವರೇ, ದೂರು ಕೊಡೋರು ಅವರೇ, ತನಿಖೆನೂ ನಾವೇ ಮಾಡ್ತೀವಿ, ತೀರ್ಪನ್ನು ನಾವೇ ಮಾಡ್ತೀವಿ ಅನ್ನುವಂಥ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಅವರೆಲ್ಲ ಅಭಿವೃದ್ಧಿ ವಿರೋಧಿಗಳು. ವೈಯಕ್ತಿಕ ಕಾರ್ಯಸೂಚಿ ಇಟ್ಕೊಂಡು ಇವತ್ತು ಪ್ರಿಯಾಂಕ್ ಖರ್ಗೆ ಅವರೇನು ಅಭಿವೃದ್ಧಿ ಇದೆ, ಅದರಿಂದ ಅಸೂಯೆ ಪಡೆದುಕೊಂಡು ರಾಜಕೀಯ ದುರುದ್ದೇಶದಿಂದ ಈ ರೀತಿಯ ವರ್ತನೆ ಮಾಡ್ತಾ ಇದ್ದಾರೆ. ಅದನ್ನು ಖಂಡಿಸ್ತೇನೆ. ಮತ್ತು ನಾವೆಲ್ಲ ಈಗಾಗಲೇ ಹೇಳಿದ್ದೇವೆ, ಮೃತ ಕುಟುಂಬದ ಜೊತೆಯಲ್ಲಿ ಸರ್ಕಾರ ಇದೆ, ನಾವೆಲ್ಲ ಇದ್ದೇವೆ, ಪಾರದರ್ಶಕವಾಗಿ ತನಿಖೆ ಮಾಡಿಸ್ತೇವೆ. ಇವತ್ತು ತಪ್ಪಿತಸ್ಥರು ಅಂತ ಇವತ್ತು ಏನು ವರದಿ ಬರ್ತದೆ ಅದರ ಆಧಾರದ ಮೇಲೆ ಕ್ರಮ ಆಗ್ತದೆ.
ಸರ್, ಬೆಳಗಾವಿ ಸಚಿನ್ ಆತ್ಮಹತ್ಯೆ ಆದಾಗ ರಾಜ ಈಶ್ವರಪ್ಪ ರಾಜೀನಾಮೆ ನೀಡಿದ್ರು, ಇವರು ಕೂಡ ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸಿದ್ದಾರೆ ಸರ್.
ಈಶ್ವರಪ್ಪ ಅವರ ಕೇಸೇ ಬೇರೆ. ಅಲ್ಲಿ ಸಂತೋಷ್ ಅನ್ನುವಂಥವ್ರು ಇವತ್ತು ಈಶ್ವರಪ್ಪ ಅವರೇ ನನ್ನ ಆತ್ಮಹತ್ಯೆಗೆ ನೇರವಾಗಿ ಕಾರಣೀಕರ್ತರಿದ್ದಾರೆ ಅಂತ ಹೇಳಿ ಅವರು ಆರೋಪ ಮಾಡಿದರು. ಆ ರೀತಿಯಲ್ಲಿ ಇದೆಯಾ? ದಾಖಲೆ ಇದೆಯಾ ಹೇಳಿ? ಮತ್ತೆ ಏನು ಮಾಡಿದ್ರು? ಆ ಕೇಸು ಅವ್ರು ಮುಚ್ಚಾಕ್ಬಿಟ್ರಲ್ಲ. ನಾವೇನು ಹಾಗೆ ಮಾಡ್ತಾ ಇಲ್ಲ. ಪರಿಹಾರ ಸಹಿತ ಕೊಟ್ಟಿಲ್ಲ ಆ ಪರಿವಾರದವರಿಗೆ. ನಾನು ಮೊನ್ನೆನೇ ಹೋಗಿ ಭೇಟಿಯಾಗಿದ್ದೇನೆ. ಇವತ್ತು ಅವರು ಎಲ್ಲ ಅಕ್ರಮಗಳು ಅವರೇ ಮಾಡಿ ಇವತ್ತು ಅವ್ರದ್ದೇನು ಇವತ್ತು ಒಂದೊಂದು ಹಗರಣಗಳು ಹೊರಗಡೆ ಬರ್ತಾ ಇದ್ದಾವೆ. ಕೋವಿಡ್ ಹಗರಣ ಇರ್ಬೋದು, ಇವತ್ತು ಬ್ರಹ್ಮಾಂಡ ಭ್ರಷ್ಟಾಚಾರದ ಹಗರಣಗಳಿರ್ಬೋದು, ನೂರಾರು ಹಗರಣಗಳು ಇವತ್ತು ಹೊರಗಡೆ ಬರುವಂಥ ಸಂದರ್ಭದಲ್ಲಿ ಅವೆಲ್ಲವನ್ನು ಮುಚ್ಚಿ ಹಾಕಲಿಕ್ಕೆ, ಜನರ ಗಮನ ಬೇರೆ ಕಡೆ ಸೆಳಿಲಿಕ್ಕೆ ಈ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ.
Sir, dinner meeting.
ಅಲ್ಲಿ ಇವತ್ತು ಯಾರು ನಿಷ್ಠಾವಂತರಿದ್ದಾರೆ, ಸಂಘಟನೆಯಲ್ಲಿ ಯಾರು ತೊಡಗಿಸಿಕೊಂಡಿದ್ದಾರೆ, ಅದೆಲ್ಲವನ್ನು ನೋಡ್ತಾರೆ, ನೋಡಿ ಸೂಕ್ತವಾದಂಥ ತೀರ್ಮಾನ ಮಾಡ್ತಾರೆ. ನನ್ನ ಅಭಿಪ್ರಾಯನೂ ತಗೊಳ್ತಾರೆ. ನನ್ನ ಅಭಿಪ್ರಾಯ ತೆಗೆದುಕೊಂಡಾಗ ಪಕ್ಷದಲ್ಲಿ ಏನು ಹೇಳ್ಬೇಕಾಗಿದೆ ಅದು ನಾನು ಹೇಳ್ತೇನೆ.
ಆಕಾಂಕ್ಷಿಗಳಿದ್ದು ಆಕಾಂಕ್ಷಿಗಳಿದ್ದೀವಿ.
ಬಹಿರಂಗವಾಗಿ ಯಾಕೆ ಹೇಳಿ ನಾನು? ಬಹಿರಂಗವಾಗಿ ಯಾಕೆ ಹೇಳಿ? ಇದು ಪಕ್ಷದ ವಿಷಯ ಇದೆ.
ಹಾಂ.
ಅಲ್ಲ ಸರ್, ಆಲ್ರೆಡಿ.
ಪಕ್ಷದ ಆಂತರಿಕ ಸಭೆಯಲ್ಲಿ ನನ್ನ ಅಭಿಪ್ರಾಯ ಏನಿದೆ. And transparent investigation will be done. Independent investigation is being conducted. So I am hundred percent sure that even the family members will also accept that whoever is involved, so they'll be booked. B J P fellows unnecessarily, without any evidence, for political reasons, they are trying to target our minister, Shri Priyank Kharge. That is condemnable. Priyank is not at all involved in any of these things. So in spite of this, in spite of knowing fully well that Priyank's uh, involvement is not there, just for the selfish ends, just, uh, just for a disinformation campaign the B J P is doing. So, uh, people will understand, truth will come out and justice will be done. Even when previously B J P was in power, they never give any of the cases to C B I. Now, on what grounds B J P is asking for C B I inquiry? Karnataka government has given many cases to the B, C O, C B I. They have, in some of the cases, they have not even, uh, conducted, uh, inquiry till today. So our police, they are quite capable, they are quite competent enough to investigate the case and book the culprits. ಯಾವ ಡಿನ್ನರ್ ಮೀಟರ್ ಸರ್ಕಾರ ಬಹಳ ಭದ್ರವಾಗಿದೆ. ಐದು ವರ್ಷ ಉತ್ತಮವಾದಂಥ ಆಡಳಿತ ಕೊಡ್ತೇವೆ, ಮತ್ತೆ ಮುಂದೆ ಐದು ವರ್ಷನೂ ನಾವೇ ಸರ್ಕಾರ ಮಾಡ್ತೇವೆ, ನಮಗೆ ಬಹುಮತ ಸಿಗ್ತದೆ. ಇವತ್ತು ಅದಕ್ಕೆ ಬಿಜೆಪಿಯವರು ಮೈ ಕೈ ಪರ್ಚ್ಕೊಳ್ತಾ ಇದ್ದಾರೆ. ಅದೊಂದು ಏನ್ ವ್ಯತ್ಯಾಸ ಆಗೋದಿಲ್ಲ.
K P C C.
ಅಧ್ಯಕ್ಷ ಬದಲಾವಣೆ ತಾವು ಕೂಡ ಆಕಾಂಕ್ಷಿ.
ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ನೋಡಿ, ನಾನು ಒಬ್ಬ ಕಾಂಗ್ರೆಸ್ ಪಕ್ಷ ಶಿಸ್ತಿನ ಸಿಪಾಯಿ ಇದ್ದೇನೆ. ಇವತ್ತು ಯಾವ ಹುದ್ದೆನೂ ಖಾಲಿ ಇಲ್ಲ. ಖಾಲಿ ಆಗುವಂತ ಪ್ರಸಂಗ ಬಂದ್ರೆ ಹೈಕಮಾಂಡ್ದವ್ರು ತೀರ್ಮಾನ ಮಾಡ್ತಾರೆ.
ಅಲ್ಲ, ಅಧಿಕಾರಾವಧಿ ಮುಗಿದಿ ನೀವು ಕೂಡ ರೇಸ್ನಲ್ಲಿ ಇದ್ದೀರಿ ಸರ್, ಅಧ್ಯಕ್ಷ ಸ್ಥಾನದ.
ನೀವು ಕೂಡ
ನೋಡಿ, ನಾನು ಈಗಾಗಲೇ ಅರಣ್ಯ ಸಚಿವನಿದ್ದೀನಿ.
ಕಲ್ಯಾಣ ಕರ್
ಪರಿಸರ ಸಚಿವನಾಗಿ ಏನು ಜವಾಬ್ದಾರಿ ಕೊಟ್ಟಿದ್ದಾರೆ, ಪ್ರಾಮಾಣಿಕತೆಯ ನಿಷ್ಠೆಯಿಂದ ನಮ್ಮ ಇಲಾಖೆಯಲ್ಲಿ ಸರ್ಕಾರದ ಪರವಾಗಿ ಸೇವೆ ಮಾಡ್ತಾ ಇದ್ದೇನೆ. ಮತ್ತೆ ಇವತ್ತು ಖಾಲಿ ಆದ್ಮೇಲೆ ಆವಾಗ ಆಲೋಚನೆ ಮಾಡ್ಲಿಕ್ಕೆ ಬರುತ್ತೆ.
ಇಲ್ಲ, ಲಿಂಗಾಯತ್
ಅಲ್ಲ sir,
Thank you.
Lingayat
sir Lingayat
ಅಲ್ಲಿ ಇವತ್ತು ಯಾರು ನಿಷ್ಠಾವಂತರಿದ್ದಾರೆ, ಸಂಘಟನೆಯಲ್ಲಿ ಯಾರು ತೊಡಗಿಸಿಕೊಂಡಿದ್ದಾರೆ, ಅದೆಲ್ಲವನ್ನು ನೋಡ್ತಾರೆ, ನೋಡಿ ಸೂಕ್ತವಾದಂಥ ತೀರ್ಮಾನ ಮಾಡ್ತಾರೆ. ನನ್ನ ಅಭಿಪ್ರಾಯನೂ ತಗೊಳ್ತಾರೆ. ನನ್ನ ಅಭಿಪ್ರಾಯ ತೆಗೆದುಕೊಂಡಾಗ ಪಕ್ಷದಲ್ಲಿ ಏನು ಹೇಳ್ಬೇಕಾಗಿದೆ ನಾನು ಹೇಳ್ತೇನೆ.
ಆಕಾಂಕ್ಷಿಗಳಿದ್ದೀರಿ ಆಕಾಂಕ್ಷಿಗಳಿದ್ದೀರಿ
ಬಹಿರಂಗವಾಗಿ ಯಾಕೆ ಹೇಳಿ ನಾನು? ಬಹಿರಂಗವಾಗಿ ಯಾಕೆ ಹೇಳಿ? ಇದು ಪಕ್ಷದ ವಿಷಯ ಇದೆ.
ಹಾಂ.
ಅಲ್ಲ ಸರ್, ಆಲ್ರೆಡಿ
ಪಕ್ಷದ ಆಂತರಿಕ ಸಭೆಯಲ್ಲಿ ನನ್ನ ಅಭಿಪ್ರಾಯ ಏನಿದೆ, ಆಂಧ್ರ ಹೋಲಿಕೆ ಮಾಡಿ, ಮಹಾರಾಷ್ಟ್ರ ಹೋಲಿಕೆ ಮಾಡಿ, ತಮಿಳುನಾಡು ಹೋಲಿಕೆ ಮಾಡಿ, ನಮಗಿಂತ ಐವತ್ತು ಪರ್ಸೆಂಟ್ ಅವರು ಬಸ್ ದರ ಏರಿಕೆ ಆಗಿದೆ. ಡೀಸೆಲ್ ಬೆಲೆ ಹೆಚ್ಚಿಗಾಯಿತು. ಇವತ್ತು ಎಲ್ಲ ಅಧಿಕಾರಿಗಳ ಸಂಬಳ ಎಲ್ಲ ಹೆಚ್ಚಿಗಾಯಿತು, ಎಲ್ಲ ಓವರ್ಹೆಡ್ ಕಾಸ್ಟ್ ಎಲ್ಲ ಜಾಸ್ತಿ ಆಗಿದೆ. ಹೀಗಾಗಿ ಶಕ್ತಿ ಯೋಜನೆ ಮುಂದುವರಿಸ್ತೇವೆ. ಸಣ್ಣ ಪ್ರಮಾಣದಲ್ಲಿ ಬೆಲೆ ಏರಿಕೆ ಆಗಿದೆ, ಅದನ್ನು ಜನ ಅರ್ಥ ಮಾಡ್ಕೊಳ್ತಾರೆ ಅಂತ ಹೇಳಿ ನನಗೆ ಭರವಸೆ. ಐವತ್ತೈದು ಸಾವಿರ ಕೋಟಿ ರೂಪಾಯಿ ಮಧ್ಯವರ್ತಿಗಳಿಲ್ಲದೆ, ದಲ್ಲಾಳಿಗಳಿಲ್ಲದೆ ನೇರವಾಗಿ ಕೋಟ್ಯಾಂತರ ಜನರ ಖಾತೆಯಲ್ಲಿ ಹಣ ಜಮಾ ಮಾಡ್ತಾ ಇದ್ದೀವಿ. ಇಡೀ ದೇಶದಲ್ಲಿ ಯಾವ ಸರ್ಕಾರನೂ ಮಾಡ್ತಾ ಇಲ್ಲ. ಇದಕ್ಕಿಂತ ಹೆಚ್ಚಿಗೆ ಮತ್ತಾರ ಮಾಡಿದವರು ಇದ್ದಾರಾ? ನೀವು ಹೇಳಿ, ಮಾಧ್ಯಮದವರಾಗಿ ಹೇಳ್ರಿ. ಅದಕ್ಕೆ ಅವೆಲ್ಲ ಪೊಳ್ಳು ಆಲೋಚನೆಗಳು, ಬರೀ ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರಿದ್ದಾರೆ ಅಷ್ಟೇ. ರೀತಿಯಲ್ಲಿ ಜನಪರ ಆಡಳಿತ ಕೊಡ್ತೇವೆ, ಮುಂದೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಗೆದ್ದು ಬರ್ತೀವಿ. ಈಗ ಅವ್ರದ್ದೇ ಶಾಸಕರು, ಅವ್ರದ್ದೇ ಕಾರ್ಯಕರ್ತರು ಹಿಂಡು ಹಿಂಡಿನಲ್ಲಿ ಬಂದು ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗ್ತಾ ಇದ್ದಾರೆ. ಇವತ್ತು ಅವರು ವಿಫಲರಾಗಿ ಇವತ್ತು ಬರೀ ಬೇರೆಯವ್ರ ಮೇಲೆ ಆರೋಪ ಹೊರಿಸಿದ್ರೆ ಏನು ಉಪಯೋಗ ಬರುತ್ತೆ? ಆತ್ಮಾವಲೋಕನ ಮಾಡಿಕೊಳ್ಳಲಿ.
ಸರ್, ನಿಮ್ಮ ಕಾಂಗ್ರೆಸ್ ಇದರಲ್ಲಿ ಅಭಿವೃದ್ಧಿ ಆಗ್ತಿಲ್ಲ, ನಾವು ಅಭಿವೃದ್ಧಿ ಮಾಡ್ತೀವಿ ಬನ್ನಿ ಅಂತ ಏನೋ ಆಮಿಷ ಒಡ್ತಿದಾರಂತೆ ಕಾಂಗ್ರೆಸ್ನವರು.
ನೀವು ಅಭಿವೃದ್ಧಿ ನೋಡ್ತಾ ಇದ್ದೀರಾ ಇಲ್ಲ? ಇವತ್ತು ಬೀದರ್ನಲ್ಲಿ ನೂರಾರು ಕೋಟಿ ರೂಪಾಯಿ ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳು ನಡೀತಾ ಇದೆ. ಮುಂದೆ ಒಂದು ಒಂದು ತಿಂಗಳು, ಒಂದೂವರೆ ತಿಂಗಳಲ್ಲಿ ಒಂದು ಸಾವಿರ ಕೋಟಿಗಿಂತಲೂ ಜಾಸ್ತಿ ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳು, ಅವೆಲ್ಲದಕ್ಕೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಯವರಿಗೆ, ಮಾನ್ಯ ಉಪಮುಖ್ಯಮಂತ್ರಿಯವರಿಗೆ ಆಹ್ವಾನ ಮಾಡ್ತೇನೆ.
ಡಿ ಸಿ I office sir, ಈ ಡಿಸೆಂಬರ್.
ಎಲ್ಲ ಡಿ ಸಿ ಆಫೀಸ್ ಇದೆ, ಕಾರಂಜ ನೀರಾವರಿ ಯೋಜನೆ ಇದೆ, ಕುಡಿಯೋ ನೀರಿನ ಯೋಜನೆಗಳಿದ್ದಾವೆ, ಅನೇಕ ಕಟ್ಟಡಗಳಿದ್ದಾವೆ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳಿದ್ದಾವೆ. ಅವೆಲ್ಲವನ್ನು ಒಂದೇ ಸಲ ಶಂಕುಸ್ಥಾಪನೆ ಮಾಡಿ ಉದ್ಘಾಟನೆ ಮಾಡಲಿಕ್ಕೆ ಸಾವಿರ ಕೋಟಿಗಿಂತಲೂ ಜಾಸ್ತಿ ಇರುವಂಥ ಒಂದು ಕಾರ್ಯಕ್ರಮಗಳು ಸನ್ಮಾನ್ಯ ಮುಖ್ಯಮಂತ್ರಿಯವರು ಬಂದು ಬೀದರ್ಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಮಾಡ್ತಾರೆ. Just for personal animosity and just to stifle the voice of Mister Priyank Kharge, they are trying to do all these things. So people have understood this. Truth will come out. C O D is investigating, and the government of Karnataka will stand by the victim's family, and uh, whoever is uh, is involved, let the inquiry report comes, and next course of action will follow.
Sir, B J P leaders and Sachin family is demanding C B I inquiry on this Sachin uh, suicide case.
Listen to me. That's why I said when B J P was in power in Karnataka, did they give any other cases to the C B I? Let them tell the people. They have not given even a single case to the C B I. Uh, we have got confidence in our C O D. They are doing good and they will inquire impartially.
Mahesh Megana sir Bidar ಜಿಲ್ಲೆಯ ಎ ಎಸ್ ಪಿ ಆಗಿ ಉತ್ತಮವಾಗಿ ಕರ್ತವ್ಯನಿಷ್ಠೆ, ಪ್ರಾಮಾಣಿಕತೆ ಎರಡೂ ಸೇರಿ ಅವ್ರು ಇಂಥ ಒಂದು ಕೆಲಸ ಮಾಡಿದ್ದಾರೆ ಅಂದರೆ ಬೀದರ್ನಲ್ಲಿ ಇರುವವರೆಗೆ ಇವತ್ತು ಯಾರೇ ಇರ್ಬೋದು, ಎಂಥ ಒಂದು ಪ್ರಕರಣ ಇರ್ಬೋದು, ಇಪ್ಪತ್ನಾಲ್ಕು ತಾಸುಗಳಲ್ಲಿ ಅಂದ್ರೆ ಭೇದಿಸಿ ಆ ಆರೋಪಿಗಳನ್ನು ಹಿಡಿತರುವಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಕೀರ್ತಿ ಯಾರಿಗೆ ಸಲ್ತದ ಅಂದ್ರೆ ನಮ್ಮ ಎಸ್ ಪಿ ಆಗಿರ್ತಕ್ಕಂಥ ಮಹೇಶ್ ಮೇಘಣ್ಣನವರು. ಅವರಿಗೆ ನಾವು ಪತ್ರಕರ್ತ ಸಂಘದ ಕಾರ್ಯದರ್ಶಿಯಾಗಿರ್ತಕ್ಕಂಥ ನಮ್ಮ ಪೃಥ್ವಿರಾಜ್ ಕಾರ್ಯದರ್ಶಿಗಳು, ನಮ್ಮ ಶರದ್ ಗಂಟೆ ನಮ್ಮ ಕಾರ್ಯಕರ್ತ ಸದಸ್ಯರು, ನಾನು ನಾಲ್ಕು ಉಪಾಧ್ಯಕ್ಷರು, ಕರ್ನಾಟಕ ಕಾರ್ಯಕರ್ತ ಸಂಘ ಬೀದರ್ ಗಣಪತಿ ಅವರು ನಮ್ಮವರಿದ್ದಾರೆ. ಹೀಗಾಗಿ ದೇವರವರಿಗೆ ಆಯುಷ್ಯ, ಆರೋಗ್ಯ, ಅಷ್ಟ ಸಂಪತ್ತು ಕೊಟ್ಟು ಕಾಪಾಡಲಿ, ಜೀವನದಲ್ಲಿ ಉನ್ನತಿಯಾಗಿ ಅವರು ಬಡ್ತಿ ಹೊಂದಿ ಮತ್ತೆ ಪುನಃ ಎಸ್ ಪಿ ಆಗಿ ಬರ್ಬೇಕಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನಿಜವಾಗ್ಲೂ ಕೂಡ ಅವರು ಅತ್ಯಂತ ಆತ್ಮೀಯರು. ನೋಡಕ್ ಹಾಕಿ ಡ್ರೆಸ್ ಇದ್ರು ಕೂಡ ಒಳಗೇನಂದ್ರೆ ಮಹೇಶ್ ಅಂತಕ್ಕಂಥ ಶಂಕರ್ ಪರಮಾತ್ಮ ಅಂತಕ್ಕಂಥ ಗುಣನೂ ಕೂಡ ಅವರ ಇದೆ ಅಂತಕ್ಕಂಥ ಭಾವನೆ ಹೇಳ್ತಾ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ, thank you.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.